ಪೂರ್ವಕವಾಗಿ ನಮಸ್ಕಾರಗಳನ್ನು ಹೇಳ್ತಾ, Halumata sanskriti ವೈಭವ 2024ರ ಕಾಗಿನೆಲೆ ಮಹಾಸಂಸ್ಥಾನ ಗುರುಪೀಠದ ತಿಂಥಿಣಿ ಬ್ರಿಡ್ಜಿನ ಈ ಸಮಾವೇಶದಲ್ಲಿ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಮಿತ್ರರಾದ ಡಾಕ್ಟರ್ ಕೆ.ಎನ್. ನೇತ್ರಿಯವರೇ, ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಎಲ್ಲ ಗುರುಗಳೇ, ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗುರುವರಿಯರೇ, ಇಲ್ಲಿ ಸಮಾವೇಶಗೊಂಡಿರ್ತಕ್ಕಂಥ ಎಲ್ಲ ಬಂಧುಗಳೇ, ಮಾಧ್ಯಮ ಮಿತ್ರರೇ, ನಿಮಗೆಲ್ಲರಿಗೂ ಕೂಡ ಮತ್ತೆ ನಾನು ಗೌರವದ ನಮಸ್ಕಾರಗಳನ್ನು ಹೇಳ್ತಾ, ಉದ್ಘಾಟನೆಯ ನೆಪದೊಳಗೆ ಕೆಲವು ಆಲೋಚನೆಗಳನ್ನು ನಿಮ್ಮ ಜೊತೆಗಳಿಗೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ಅಲ್ಲಿ ಕೂತ್ಕೊಳ್ಳಿ. ಯಾವುದೇ ಸಮುದಾಯ ಭವಿಷ್ಯವನ್ನು ರೂಪಿಸಿಕೊಳ್ಬೇಕು ಅಂತಂದ್ರೆ ನಾವು ಬರೀ ಪುರಾತನರನ್ನ ನೆನಪಿಸ್ಕೊಳ್ಳೋ ರೀತಿ ಒಳಗೆ ಇಡೀ ಜಗತ್ತಿನಾದ್ಯಂತ ನಮ್ಮ ಧರ್ಮ ವ್ಯಾಪಿಸಿದೆ ಅಂತನ್ನುವ ಭ್ರಮೆಗಳಲ್ಲಿ ನಾವು ಬದುಕೋದಲ್ಲ. ಇಡೀ ನನ್ನ ಕುಟುಂಬದೊಳಗೆ ಮೊದಲ ಅಕ್ಷರಸ್ಥ ನಾನು. ಮೊದಲ ಅಕ್ಷರಸ್ಥನಾಗಿ ಇಲ್ಲಿಗೆ ಬರೋದಕ್ಕೆ ಏನ್ ಕಾರಣ? ಅದನ್ನ ಆತ್ಮಾವಲೋಕನದಲ್ಲಿ ನೋಡಿಕೊಂಡಾಗ ನಮಗೊಂದು ಛಲ ಇರಬೇಕು, ಒಂದು ಶಿಸ್ತಿರ್ಬೇಕು, ಒಂದು ಶ್ರದ್ಧೆ ಇರಬೇಕು. ಅದಿಲ್ಲದೆ ಹೋದ್ರೆ ವ್ಯಕ್ತಿಯಿಂದ ಹಿಡಿದು ಸಮುದಾಯದವರೆಗೆ ಮತ್ತು ಬೇರೆ ನಾಡಿನವರೆಗೆ ಎಲ್ಲ ಕಡೆಯಲ್ಲಿಯೂ ಕೂಡ ಬೆಳವಣಿಗೆ ಎನ್ನುವುದು ಸಾಧ್ಯವಾಗೋದಿಲ್ಲ. ಅಶಿಸ್ತು ಇದ್ದ ಕಡೆಯಲ್ಲಿ ಅನಾಹುತಗಳು ಹೆಚ್ಚಾಗ್ತವೆಯೇ ಹೊರತು ಬೆಳವಣಿಗೆ ಇರೋದಿಲ್ಲ. ನಮ್ಮ ವ್ಯವಸಾಯ ವೃತ್ತಿಯಲ್ಲೇ ನೋಡ್ಕೊಂಡು ಬನ್ನಿ, ಸುಮ್ಮನೆ ಚೆಲ್ಲೋದಕ್ಕೂ ಅಲ್ಲಿಗೆ ಸಾಲು ಹೊಡೆದು ಬೀಜ ನಾವು ಬಿತ್ತುತ್ತೇವೆ. ಸಾಲು ಹೊಡೆದು ಬೀಜ ಬಿತ್ತಿದಾಗ ಕಳೆ ತೆಗೆಯೋದಕ್ಕೆ ಸಾಧ್ಯವಾಗುತ್ತೆ. ಕಳೆ ತೆಗೆದಾಗ ಬೆಳೆ ತಂತಾನೇನೆ ಬರುತ್ತೆ. ಇದೊಂದು shistu. ಇದು ವ್ಯವಸಾಯ ಅನ್ನೋದು, ಅಗ್ರಿಕಲ್ಚರ್ ಅನ್ನೋದು ಕೂಡ ಒಂದು ಶಿಸ್ತಿನಲ್ಲಿ ಆಗೋದು. ಅದು ಒಂದೇ ಸಾರಿ ಬಂದಿದ್ದಲ್ಲ, ಕಾಲಾಂತರದೊಳಗೆ ಕಲಿತ್ಕೊಂಡಿದ್ದು. ಇವತ್ತು ನಾವು ಈ ನೆಲಮೂಲ ಸಂಸ್ಕೃತಿಯೊಳಗಿನ ಬೆಳವಣಿಗೆಯನ್ನ, ಶಿಸ್ತನ್ನ ಅರ್ಥ ಮಾಡ್ಕೊಂಡು ಕಲ್ತ್ಕೊಂಡಿಲ್ಲ ಅಂದ್ರೆ ನಾವು ಎಷ್ಟೇ ವರ್ಷ ಹೋದ್ರೂ ಕೂಡ ನಮ್ಮ ಸ್ಥಿತಿ ಇದೇ ಇರುತ್ತೆ. ಇವತ್ತು ನಮ್ಮ ರಾಜ್ಯದೊಳಗೇನೆ ಒಂದೊಂದು ಜಾತಿಗೂ ಕೂಡ ಒಂದೊಂದು ಇತಿಹಾಸ ಇದೆ.
ಲಿಂಗಾಯತರು ಅಂತ ಹೇಳಿದಾಗ 900 ವರ್ಷಗಳ ಇತಿಹಾಸ ಇದೆ. ಕುರುಬರು ಅಂತ ಹೇಳಿದಾಗ ಸಾವಿರಾರು ವರ್ಷಗಳ ಇತಿಹಾಸ ಹೇಳ್ತೀವಿ. ಆದರೆ ನಾವು ಅರ್ಥ ಮಾಡಿಕೊಂಡಿರೋದು ಯಾವ ಇತಿಹಾಸವನ್ನ? ಹಾಗೇನೇನೆ ಬೇರೆ ಬೇರೆ ಜನಾಂಗಗಳಿಗೆ ಹೇಳ್ಕೊಂಡು ಬಂದಾಗ 3,500 ವರ್ಷಗಳಿಂದಲೂ ಕೂಡ ಈ ದೇಶವನ್ನ ಸಾಂಸ್ಕೃತಿಕವಾಗಿ ಆಳಿಕೊಂಡು ಬಂದಿರತಕ್ಕಂಥ ವೈದಿಕರಿಗೂ ಒಂದು ಇತಿಹಾಸ ಇದೆ. ಇಡೀ ದೇಶವೇ ಈ ಹೊತ್ತು ವೈದಿಕ ಸಾಂಸ್ಕೃತಿಕ ಗುಲಾಮಗಿರಿಯಲ್ಲಿ ನರಳುತ್ತಾ ಇದೆ. ಇದನ್ನ ಬಿಡಿಸ್ಕೊಂಡು ನಾವು ನಮ್ಮತನವನ್ನು ಅರ್ಥ ಮಾಡಿಕೊಳ್ಬೇಕು ಅಂತಂದ್ರೆ ನಾವು ಶ್ರದ್ಧೆಯಿಂದ ಓದಬೇಕು. ಬಿಜ್ಜಲ್ಗಿಯವರು ಹೇಳಿದ್ದ ಕೆಲವು ಅಂಶಗಳಲ್ಲಿ ಈ ಒಂದು ಬಹಳ ಮುಖ್ಯವಾದ ಸಂದೇಶ ಇತ್ತು. ನಿಮ್ಮನ್ನು ಅರ್ಥ ಮಾಡ್ಕೊಳ್ಳಿ, ನಿಮ್ಮನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮನ್ನು ನೀವು ಅರ್ಥ ಮಾಡಿಕೊಳ್ಳದೆ ನೀವು ಉದ್ಧಾರ ಸಾಧ್ಯವಿಲ್ಲ. ಈ ಮಾತು ಅವ್ರು ಹೇಳಿದ್ದಿತ್ತು. ಈ ಹಿನ್ನೆಲೆಯಲ್ಲೇನೇನೆ ನಾನಿವತ್ತು ನನ್ನ ಮಾತನ್ನ ಪ್ರಾರಂಭಿಸೋಕೆ ಇಷ್ಟಪಡ್ತೀನಿ. ಕುರುಬರು ನಮಗೆ ಕೊಟ್ಟಿರುವಂಥದ್ದೇನಿವತ್ತು ಹಾಲುಮತ ಸಾಹಿತ್ಯ ಪ್ರಥಮ ಕಾರ್ಯಾಗಾರ. ಹಾಲುಮತ ಸಾಹಿತ್ಯ ಅಂದ್ರೆ ಯಾವುದು? ಈ ಪ್ರಶ್ನೆ ಹಾಕೊಳ್ಳೋಣಂತೆ. ಈ ಪ್ರಶ್ನೆ ಹಾಕೊಂಡಾಗ ನಮಗೆ ನಿಜವಾದ ಚರಿತ್ರೆಯನ್ನ ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತೆ. ಹಾಲುಮತ ಸಾಹಿತ್ಯ ಇಡೀ ನಮ್ಮ ರಾಜ್ಯದೊಳಗೇನೆ ನೋಡ್ಕೊಂಡು ಬಂದಾಗ ಪ್ರತಿಯೊಂದು ಜಾತಿಗೂ, ಅದು ಸಮುದಾಯ ಅನ್ನಿ, ಸಮಾಜ ಅನ್ನಿ, ಏನಾದರೂ ಅನ್ನಿ, ಜಾತಿ ಅನ್ನೋದು ವಾಸ್ತವ. It's a hard truth. ಈ ಜಾತಿಯನ್ನು ದಾಟಬೇಕು ಅಂತನ್ನೋದು ಬೇರೆ ಪ್ರಶ್ನೆ, ಜಾತ್ಯತೀತವಾಗಬೇಕು ಅನ್ನೋದು. ಆ ಜಾತ್ಯತೀತವಾಗಬೇಕು ಅನ್ನುವ ಹೊತ್ತಿನೊಳಗೂ ಕೂಡ ನಾವು ಈ ದೇಶದ ನೆಲದ ಚರಿತ್ರೆಗಳನ್ನು ನಾವು ಮರೆಯುವಂತಿಲ್ಲ. ಅದಕ್ಕೋಸ್ಕರಲೇನೆ ಕೆಲವು ಜಾತಿಗಳಿಗೆ ಅಲಿಖಿತವಾದ ಚರಿತ್ರೆಗಳಿದ್ದಾವೆ. ಅಲಿಖಿತವಾದ ಚರಿತ್ರೆ ಯಾವುದು? ಕುಲಚರಿತ್ರೆಗಳು. ನಮ್ಮ ಕುಲಚರಿತೆ, ಗೊಲ್ಲರ ಕುಲಚರಿತೆ, ಬೇಡರ ಕುಲಚರಿತೆ, ಬೆಸ್ತರ ಕುಲಚರಿತೆ, ಲಿಂಗಾಯತರ ಕುಲಚರಿತೆ, ಈ ಎಲ್ಲ ಚರಿತೆಗಳನ್ನ ನಾವು ನೋಡ್ಕೊಂಡು ಬಂದ್ರೆ ನಿಜವಾದ ಚರಿತೆ ಯಾವುದು? ಎರಡು ಧಾರೆ ಇದೆ. ಒಂದು ಅಕ್ಷರಸ್ಥರು ಕಟ್ಟಿದ ಚರಿತೆ. ಈ ದೇಶದೊಳಗೆ ನಾವು ಕಲಿತಾ ಇರೋದು, ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ಕಲಿತಾ ಇದೀವಲ್ಲ, ಅಕ್ಷರಸ್ಥರು ಕಟ್ಟಿದ ಚರಿತೆ. ಆದರೆ ಅನಕ್ಷರಸ್ಥರೇ ತಮ್ಮ ಕುಲಚರಿತೆಗಳನ್ನು ತಾವು ಕಟ್ಟಿಕೊಂಡಿದ್ದಾರೆ.
ಅವು ಯಾವುಗಳ ಮುಖ್ಯವಾಗಿ? ಕುಲ ಪುರಾಣಗಳ ಮುಖ್ಯವಾಗಿ ಕಟ್ಟಿಕೊಂಡ ಕುಲಚರಿತೆಗಳು. ಕುಲ ಪುರಾಣಗಳನ್ನು ನಾವು ಅರ್ಥ ಮಾಡಿಕೊಳ್ಳದೆ ಹೋದ್ರೆ ನಾವು ಈಗ ಹೇಳ್ತಾ ಇರುವಂತಹ ಅಕ್ಷರಸ್ಥರು ಬರೆದ ಚರಿತೆ ಇದೆಯಲ್ಲ, ಇದನ್ನೇ ಸತ್ಯ ಅಂತ ಅಂದುಕೊಂಡ್ಬಿಡ್ತೇವೆ. ಅದು ಸತ್ಯ ಅಲ್ಲ. ಅದರಲ್ಲಿ ಸತ್ಯ 10-15% ಇದ್ರೆ ಇನ್ ಮಿಕ್ಕಿದ್ದೆಲ್ಲವೂ ಕೂಡ ಸುಳ್ಳೇ. ಇದು ಸುಳ್ಳು ಅಂತ ಅರ್ಥ ಮಾಡಿಕೊಳ್ಬೇಕು ಅಂದ್ರೆ ಒಂದೇ ಒಂದು ನಮ್ಮ ಕಾಲದ ಒಂದು ದೃಷ್ಟಾಂತವನ್ನು ಹೇಳ್ತೀನಿ, ಸತ್ಯ, ವಾಸ್ತವ ಸತ್ಯವನ್ನು ಹೇಳ್ತೀನಿ. ಕನ್ನಂಬಾಡಿ ಕಟ್ಟೆ ಕಟ್ಟಿದವರು ಯಾರು? ಇವತ್ತು ಕೂಡ ಎಲ್ಲರೂ ಹೇಳೋದು ವಿಶ್ವೇಶ್ವರಯ್ಯ, ವಿಶ್ವೇಶ್ವರಯ್ಯ. ಎಲ್ಲಿದ್ರು ವಿಶ್ವೇಶ್ವರಯ್ಯ? ಕನ್ನಂಬಾಡಿ ಪ್ರಾರಂಭ ಮಾಡಿದಾಗ ಕನ್ನಂಬಾಡಿಗೆ ಅಡಿಗಲ್ಲನ್ನು ಹಾಕಿ ಅದನ್ನ ಒಂದು ಹಂತದವರೆಗೆ 3 ವರ್ಷಗಳು ಕಟ್ಟಿದ್ಯಾರು ಅಂತಂತಂದ್ರೆ ಒಬ್ಬ ಜರ್ಮನ್ ಇಂಜಿನಿಯರ್. ಜರ್ಮನ್ ಇಂಜಿನಿಯರ್ ಕಟ್ಟಿದ್ದಿದ್ದು. ಜರ್ಮನ್ ಇಂಜಿನಿಯರ್ ಆ ಕಟ್ಟಿದ ಕಟ್ಟಡ ಕಟ್ತಾ ಇರಬೇಕಾದಾಗ ಹಿಂದ್ಗಡೆಗೆ ಪ್ರವಾಹ ಬಂದು ಕಟ್ಟಡಕ್ಕೆ ಧಕ್ಕೆಯಾಗದಿರಲಿ ಅಂತಂದು ಮರಳಿನ ಮೂಟೆಯನ್ನು ಹಾಕಿರ್ತಾರೆ. ಆ ಮರಳಿನ ಮೂಟೆ ಹಾಕಿದ್ದಾಗ ಇದ್ದಕ್ಕಿದ್ದಾಗೆ ಪ್ರವಾಹ ಬಂದಾಗ ಅವನಿಗೆ ಬಹಳ ಆತಂಕವಾಗುತ್ತೆ. ಬೇರೆ ಯಾರನ್ನೂ ಕಳಿಸಲ್ಲ, ಒಬ್ಬ ದೋಣಿ ನಡೆಸುವವನನ್ನು ಕರೆದುಕೊಂಡಂತೆ ತಾವೇ ಹೋಗಿ ಮರಳಿನ ಮೂಟೆಯನ್ನ ಸರಿಪಡಿಸೋದಕ್ಕೆ ಹೋಗ್ತಾರೆ. ಕೊಚ್ಚಿ ಹೋಗ್ತಿದ್ದ ಮರಳಿನ ಮೂಟೆಗಳನ್ನ ತಡೆಗಟ್ಟೋದಕ್ಕೆ ಹೋಗ್ತಾರೆ. ಅವರೇ ಕೊಚ್ಚಿ ಹೋಗ್ತಾರೆ. 2.5 ಕಿಲೋಮೀಟರ್ ಆಚೆ ಒಳಗೆ ಅವ್ರ ಶವ ಸಿಗುತ್ತೆ. ಜರ್ಮನ್ ಇಂಜಿನಿಯರ್ ಕನ್ನಂಬಾಡಿ ಕಟ್ಟೆಯ ಒಳಗೆ ಹೂತು ಹೋದ ಚರಿತ್ರೆ ಅದು. ಅದಾದ ನಂತರ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಆತಂಕ ಆಗುತ್ತೆ, ಕರೆಸ್ತಾರೆ. ಬೇರೆಯವರ ಸಲಹೆ ತೆಗೆದುಕೊಂಡ ರೀತಿಯೊಳಗೆ ಯಾರನ್ನ? ಚೀಫ್ ಇಂಜಿನಿಯರ್, ಮುಂಬೈ ಪ್ರಾಂತದೊಳಗೆ ಚೀಫ್ ಇಂಜಿನಿಯರ್ ಆಗಿದ್ದಂಥ ಕರ್ನಾಟಕದ ವಿಶ್ವೇಶ್ವರಾಯ ಅವರನ್ನು ಕರೆಸ್ತಾರೆ. ಕರೆಸಿದಾಗ ಅವರು ಬಂದು ಮುಖ್ಯ ಇಂಜಿನಿಯರ್ ಆಗಿ ಬರ್ತಾರೆ. ಆನಂತರ ಅವರಿಗೆ ದಿವಾನ್ಗಿರಿ ಕೊಡ್ತಾರೆ. 2018ರಲ್ಲಿ ಇವರು ಮಿಲ್ಲರ್ ಕಮಿಷನ್ ಮುಖೇನವಾಗಿ ಮೀಸಲಾತಿ ತರೋದಕ್ಕೆ ಹೊರಟಾಗ ವಿಶ್ವೇಶ್ವರಯ್ಯನವರು ಮೀಸಲಾತಿ ವಿರೋಧಿಸ್ತಾರೆ. ವಿರೋಧಿಸಿದಾಗ ಇಲ್ಲ, ನಾನು ಮೀಸಲಾತಿ ತಂದೇ ತರಬೇಕು ಅಂತಂದು, ಯಾಕೆಂದ್ರೆ ಜನಪರವಾದ ದೃಷ್ಟಿ ಇಟ್ಟುಕೊಂಡಂತೆ ಆಡಳಿತ ನಡೆಸ್ತಿದ್ದ ಕೃಷ್ಣರಾಜ ಒಡೆಯರ್ ಅದಕ್ಕೆ ಬದ್ಧವಾಗ್ತಾರೆ. ನಾಲ್ವಡಿಯವರು ಬದ್ಧ ಆಗ್ತಾರೆ. ನೀವು ಅದನ್ನ ಅನುಷ್ಠಾನಕ್ಕೆ ತರ್ತೀವಿ ಅನ್ನೋದಾದ್ರೆ ಗುಣಾತ್ಮಕತೆಗೆ ಎರವಾಗುತ್ತೆ. ಗುಣಾತ್ಮಕತೆ ಬಹಳ ಮುಖ್ಯ ಒಂದು ದೇಶ ಕಟ್ಟೋದಕ್ಕೆ, ಒಂದು ರಾಜ್ಯ ಕಟ್ಟೋದಕ್ಕೆ ಅಂತ ಹೇಳಿದಾಗ ಒಪ್ಪೋದಿಲ್ಲ ಅವರು. ಯಾಕೆಂದ್ರೆ ಅಕ್ಷರ ವಂಚಿತ ಸಮುದಾಯಗಳು ಬೇಕಾದಷ್ಟಿದಾವೆ, ಎಲ್ಲರೂ ಏಕ್ದಮ್ ಆಗೋದಲ್ಲ, ಅವ್ರಿಗೆ ಮೀಸಲಾತಿ ಕೊಟ್ಟು ಕೊಟ್ಟು ಬೆಳೆಸಬೇಕಾಗಿದೆ, ಸಮಾನತೆ ಅನ್ನೋದು ಈ ತರಹ ತರೋದು ಅಂತ ಹೇಳಿದಾಗ ನಾನು ಹಂಗಾದ್ರೆ ರೆಸಿಗ್ನೇಷನ್ ಕೊಡ್ತೀನಿ, ಕೊಡಿ ಪರವಾಗಿಲ್ಲ. 2018ರಲ್ಲಿ ರೆಸಿಗ್ನೇಷನ್ ಕೊಡ್ತಾರೆ. ಅದಾದ ಮೇಲೆ ಕನ್ನಂಬಾಡಿ ಕಟ್ಟೆ 1932ರಲ್ಲಿ ಮುಗಿಯುತ್ತೆ. ಇವರು 1918ರಲ್ಲಿ ರೆಸಿಗ್ನೇಷನ್ ಕೊಟ್ಟಿದ್ದು. ಹಂಗಾದ್ರೆ ಯಾರು ಕಟ್ಟಿದ್ರು? ಕಟ್ಟುವುದಕ್ಕೆ ಯೋಚನೆ ಮಾಡಿದಂಥ, ಹಣವನ್ನು ಹಾಕಿದಂಥ, ಕಟ್ಟಡ ಕಟ್ಟುತ್ತಿದ್ದಂಥ ಹೊತ್ತಿನೊಳಗೆ ಆರ್ಥಿಕ ದುಸ್ಥಿತಿ ಉಂಟಾದಾಗ ಅರಮನೆಯ ಎಲ್ಲ ಒಡವೆಗಳನ್ನು ತೆಗೆದುಕೊಂಡು ಹೋಗಿ ಮುಂಬೈ ಮಾರುಕಟ್ಟೆಯಲ್ಲಿ ಮಾರಿ ಬಂದಂಥ ರಾಜ ಇವತ್ತು ಇಲ್ವೇ ಇಲ್ಲ, ಕೇಳಿಸೋದೇ ಇಲ್ಲ.
8 ನಿಮಿಷ.
ವಿಶ್ವೇಶ್ವರಯ್ಯ ಕನ್ನಂಬಾಡಿಯ ಕಟ್ಟದಿದ್ದರೆ ಆಗುತ್ತಿತ್ತೆ ಕರುನಾಡು, ಯಾವನೋ ಬರೆದ ಮೂರ್ಖ. ಮತ್ತೆ ಇದು ಮಾಡ್ತಾ ಇದ್ವಿ. ಇದು ನಮ್ಮ ಕಣ್ಣೆದುರಿಗೆ ನಡೆದ ಚರಿತ್ರೆ. ಅಕ್ಷರವಂತರು ಬರೆದ ಚರಿತ್ರೆಯೊಳಗೆ ಎಷ್ಟು ಮಟ್ಟಿಗೆ ಸತ್ಯ ಕೊಳೆತು ನಾರುತ್ತಿದೆ ಅನ್ನೋದಕ್ಕೆ ಉದಾಹರಣೆ ಇದು. ಅಂಥದ್ರೊಳಗೆ ಈ ಹೊತ್ತು ನಮ್ಮ ನಮ್ಮ ಕುಲಮೂಲದ ಚರಿತ್ರೆಗಳನ್ನು ಕುರಿತು ನಾವು ಕುರುಡಾಗಿದ್ದೇವೆ. ಆದರೆ ನಮ್ಮ ಪುರಾತನರು ಕುರುಡಾಗಿಲ್ಲ. ನಮ್ಮ ಪುರಾತನರು ಕಟ್ಟಿಕೊಟ್ಟಿರ್ತಕ್ಕಂಥ ಚರಿತ್ರೆಯನ್ನು ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ನಮಗೆ ಕೀಲಿಕೈ ಬೇಕು, ಕೀಲಿಕೈ ಬೇಕು. ಆ ಕೀಲಿಕೈ ಬಳಸದೆ ಹೋದ್ರೆ ನಮಗೆ ಅದು ಪವಾಡವಾಗುತ್ತೆ, ಕಲ್ಪಿತವಾಗುತ್ತೆ, ಕಗ್ಗಂಟಾಗುತ್ತೆ. ಅದನ್ನ ಬಳಸ್ಕೊಂಡಾಗ ನಿಮಗೆ ನಿಜವಾದ